ಬ್ರೇಕ್ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಕೆ ಎಲ್ ಅಶೋಕ್ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ, ಪ್ರಗತಿಪರ ಮುಖಂಡರು. ಸರ್, ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ಇವತ್ತು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ರಿ. ಜಾತ್ಯತೀತ ಶಕ್ತಿಗಳು ಒಂದಾಗಿ ಕೋಮುವಾದಿಗಳನ್ನು ಸೋಲಿಸಬೇಕು, ನೀವು JDS ಮತ್ತು ಇತರ ಹನ್ನೆರಡು ಪಕ್ಷಗಳು ಒಂದಾಗಿ ಚುನಾವಣೆಗಳನ್ನು ನಡೆಸಿ ಅನ್ನುವ ಮನವಿಯನ್ನು ತಾವು ಮುಖ್ಯಮಂತ್ರಿಗಳಲ್ಲಿ ಮಾಡಿಕೊಂಡ್ರಿ. ಆ ವಿಷಯಕ್ಕೆ ಬರೋದಕ್ಕಿಂತ ಮುಂಚೆ ಮುಖ್ಯಮಂತ್ರಿಗಳ ಇವತ್ತಿನ ಸ್ಟೇಟ್ಮೆಂಟ್ಗೆ ಒಂದು ಸಣ್ಣ ರಿಯಾಕ್ಷನ್ ತಮ್ಮಿಂದ ಬಯಸ್ತೀನಿ ನಾನು. ಅಮಿತ್ ಶಾಗೆ ನನ್ನ ಕಂಡ್ರೆ ಭಯ, ಒಪ್ಪಿಕೊಳ್ಳಬಹುದಾದ ಮಾತಾಯಿದು ಮುಖ್ಯಮಂತ್ರಿಗಳು.
ಏನ ಇದೊಂದು ರಾಜಕೀಯ ಮಾತು, ಅಂದರೆ political statement ಅದು.
Yes, of course of course it it is a purely political statement, we know. ಹೌದು,
ಅವರೊಂದು ಸ್ಟೇಟ್ಮೆಂಟು ಇವರೊಂದು ಸ್ಟೇಟ್ಮೆಂಟು. ನನಗನ್ಸಂಗೆ ಪರಸ್ಪರ ಭಯ ಆತಂಕದ ವಾತಾವರಣ ಇಲ್ಲ. ಇವರೊಂದು ಸ್ಟೇಟ್ಮೆಂಟ್ ಹೊಡಿತಾರೆ, ಅವರೊಂದು ಸ್ಟೇಟ್ಮೆಂಟ್ ಹೊಡಿತಾರೆ.
ಓಕೆ
ಆದರೆ Karnataka ದಲ್ಲಿ ಒಂದು ರೀತಿಯಲ್ಲಿ ಇನ್ನೂ ಚುನಾವಣೆಯ ಚುನಾವಣಾ ಅಖಾಡ ಬಿ ಜೆ ಪಿಗೆ ಇನ್ನೂ ಸ್ವಲ್ಪ ಅದರ ರಂಗ ಮಂಚ ಇನ್ನೂ ಅದಕ್ಕೆ ಅದು ವೇಗ ಪಡಿತಾ ಇಲ್ಲ.
ಓಕೆ
ಪೊಲಿಟಿಕಲಿ ಮಾತಾಡೋದಾದರೆ ಅವ್ರಿಗಿನ್ನೂ ಸ್ವಲ್ಪ ಬಿ ಜೆ ಪಿಗೆ ಇನ್ನೂ ಅದರ ವೇಗದ ಅದು ಗ್ರೋತ್, ವೇಗದ ಫಾಸ್ಟ್ನ ಗ್ರೋತ್ ರೇಟ್ ಇನ್ನೂ ಸ್ವಲ್ಪ ಕಡಿಮೆ ಇದೆ,
ಅಂದರೆ ಪೊಲಿಟಿಕಲ್ ಮೂಡಿಗೆ ಕಂಪ್ಲೀಟಾಗಿ BJP ಇನ್ನೂ ಬಂದಿಲ್ಲ ಅಂತ.
ಇನ್ನೂ ಬಂದಿಲ್ಲ. ಅಂದರೆ ಅಂತ ಅದು ನೋಡಿದ್ರೆ ವಾತಾವರಣ ನೋಡಿದ್ರೆ ಅದ್ರ ಬಹುಶಃ ಅದರ ಕೇಡರ್ಸ್ ಎಲ್ಲ ಆರ್ ಎಸ್ ಎಸ್ನ ಕೇಡರ್ಸು ಅದಕ್ಕೆ ಬೇಕಾದಂಥ Congress ಸಿಗೆ ಹೋಲಿಸಿದ್ರೆ ನೂರು ನೂರು ಪಟ್ಟು ಅವರೆಲ್ಲ ಅದಕ್ಕೆ ಸಿದ್ಧಗೊಂಡಿದ್ದಾರೆ.
ಓಕೆ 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 ಹ್ಞೂ ಹ್ಞೂ
ಅದರ ಮೇಲ್ಹಂತದ ನಾಯಕತ್ವ ಏನಿದೆ, ಆ ನಾಯಕತ್ವ ಅದಕ್ಕೆ ಸರಿಯಾದಂಥ ಒಂದು ಡೈರೆಕ್ಷನ್ ಕೊಡ್ತಾ ಇಲ್ಲ.
okay,
ಬಹುಶಃ ಆ ಡೈರೆಕ್ಷನ್ ಲೆಸ್ ಆಗಿದ್ದರಿಂದ ಸೊ ಒಟ್ಟು ಒಂದು ಗೊಂದಲ ಏರ್ಪಟ್ಟಿದೆ. ಆ ಗೊಂದಲ ಏನಿದೆ, ಆ ಗೊಂದಲ ಇದು ಎಲ್ಲಕ್ಕೂ ಕಾರಣ ಆಗಿದೆ ಅಂತ ಅನಿಸ್ತದೆ.
wonderful wonderful. Yes yes ಇವತ್ತು ಮುಖ್ಯಮಂತ್ರಿಗಳ ರಿಯಾಕ್ಷನ್ ಹೆಂಗಿತ್ತು ಸರ್ ತಮ್ಮ ಮನವಿಗೆ? ಬಿ ಜೆ ಪಿಯನ್ನು ಸೋಲಿಸೋದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಬೇಕು ಅನ್ನುವ ಮನವಿಗೆ.
ಇಲ್ಲ, ನಾವು ನಾವು ಆ್ಯಕ್ಚುಲಿ ಬಹುತೇಕ ಮಾತಾಡಿದ್ದು ಅದನ್ನು ಬಿಟ್ಟು ಉಳಿದಿದ್ದು ಉಳಿದಿದ್ದೇನಪ್ಪ ಅಂದರೆ ಒಟ್ಟು ಯಾವುದೇ ಒಂದು ರಾಜಕೀಯ ಪಕ್ಷ, ನಿಮ್ಮಂಥ ರಾಜಕೀಯ ಪಕ್ಷ, ಜಾತ್ಯತೀತ ಸಾರಿ Congress ನಂಥ ಪಕ್ಷ ಜನ ಚಳುವಳಿಗಳಿಗೆ ಬೆಲೆ ಕೊಡಬೇಕು.
ಓಕೆ ಹ್ಞೂ
ನೀವು ಬರೀ ಈಗ ಮದ್ಯ ಸಂಪೂರ್ಣ ಮದ್ಯಪಾನ ನಿಷೇಧ ಅಂತ ನಾವು ಹೇಳ್ತಾ ಇದ್ದೀವಿ, ನೀವು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಅದ್ರ ಬಗ್ಗೆ ಏನೋ ಇದು ಮಾಡ್ತಿದ್ದೀರಿ.
ಓಕೆ ಓಕೆ
ಅಟ್ಲೀಸ್ಟ್ ನಿಯಂತ್ರಣ ಮಾಡಬೇಕು. ಭೂಮಿ ವಸತಿ ಇಷ್ಟೊಂದು ಎಳೆದಟ್ಟಾಯಿತು. ಉದ್ಯೋಗ ಸೃಷ್ಟಿ ಅಂತ ಹೇಳ್ತಾರೆ, ಪ್ರಣಾಳಿಕೆಯಲ್ಲಿ ಹೇಳಿದ್ರಿ, ಉದ್ಯೋಗ ಸೃಷ್ಟಿ ಮಾಡಿಲ್ಲ. ಮತ್ತು ಜನ ಚಳುವಳಿಗಳು ಸರಿಯಾಗಿ ಬಲಗೊಳ್ಳದೆ ಯಾವುದೇ ಪ್ರಜಾಪ್ರಭುತ್ವ, ಯಾವುದೇ ಪಕ್ಷ, ಯಾವುದೇ ಪ್ರಜಾಪ್ರಭುತ್ವ ಅದರ ಸೌಂದರ್ಯ ಅದು ಇದಾಗೋದಿಲ್ಲ ಅನ್ನೋದು ಮುಖ್ಯ ಫೋಕಸ್ ಅದಿತ್ತು.
ಹ್ಞೂ ಓಕೆ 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 ಅಷ್ಟಾದರೂ ಈ ಸಲ ನೀವು ಗೆದ್ದು ಮತ್ತೆ ಅಧಿಕಾರಕ್ಕೆ ಬರಬೇಕು.
ಎರಡನೇದಾಗಿ ಎರಡನೇದಾಗಿ ಎಲ್ಲ ಪಕ್ಷ ಅಲ್ಲ ಎರಡನೇದಾಗಿ ಈ ಎಲ್ಲ ಪಕ್ಷಗಳು ಜಾತ್ಯತೀತ ಸಣ್ಣ ಪುಟ್ಟ ಪಕ್ಷಗಳು ಯಾವುದೇ ಇದ್ದಾವೆ, ಆ ಎಲ್ಲ ಪಕ್ಷಗಳ ಬಗ್ಗೆ ನಿಮ್ಗೊಂದು ನಿರ್ಲಕ್ಷ್ಯ ಇದೆ, ಒಂದು ರೀತಿಯ ಒಂದು ರೀತಿ ಅದು ತಟಸ್ಥ ಧೋರಣೆ ಇದೆ.
ಹ್ಞೂ ಓಕೆ
ಆ ಎಲ್ಲ ಸಣ್ಣ ಪುಟ್ಟ ಪಕ್ಷಗಳು ನಮ್ಮದು ಭಾಳ ದೊಡ್ಡ ರಾಜಕೀಯ ಪಕ್ಷಗಳು ಅನ್ನೋ ಥರ ಈ ಧೋರಣೆಯನ್ನು ಫಸ್ಟ್ ಕೈ ಬಿಡಬೇಕು.
ಓಕೆ
ಕೋಮುವಾದದ ವಿರುದ್ಧ ಯಾರು ಜಾತ್ಯತೀತ ಸರಿಯಾದಂಥ ಸೆಕ್ಯುಲರಿಸಮ್ ಇದು ಮಾಡುವಂಥ ಪಕ್ಷಗಳು ಯಾವ್ಯಾವ ಇದ್ದಾವೆ, ಒಂದು ಹದಿನಾಲ್ಕು ಪಕ್ಷಗಳಿದೆ, ಅದ್ರ ಬಗ್ಗೆನೂ ಕೂಡ ನೀವು ಒಂದು ಗಮನ ಹರಿಸಬೇಕು.
ಹ್ಞೂ ಹ್ಞೂ
ಅವ್ರು ಸೋಲ್ಬೋದು ಅಥವಾ ಸೋಲೋ ಪಕ್ಷಗಳೇ ಇರ್ಬೋದು, ಅದ್ರ ಬಗ್ಗೆ ಗಮನ ಹರಿಸಬೇಕು.
ಓಕೆ ಓಕೆ
ಮೂರನೇದು ಕೊನೆಯದಾಗಿ ನಾವು ದೇವೇಗೌಡರನ್ನು ಕೂಡ ಭೇಟಿ ಮಾಡಿದ್ವಿ. ದೇವೇಗೌಡರು ಭೇಟಿ ಮಾಡಿದಾಗ ಈ ಥರ ಹೇಳಿ ಅವ್ರು ಕೊನೆಗೆ ಈ ರೀತಿಯಾಗಿ ಅದ್ರ ಮಾರ್ಪಾಡುಗಳನ್ನು ಮಾಡಿಕೊಂಡ್ರು. ಸೊ ನಿಮ್ಮ ನಿಮ್ಮ ನಿಲುವೇನು ಮತ್ತು ಈ ಥರ ಎರಡೂ ಕಡೆ ನಿಮ್ಮ ಫೈಟಿಂದ ಬಿ ಜೆ ಪಿ ಏನು ಗೆಲ್ತದೆ ಅಂಥ ಕ್ಷೇತ್ರಗಳಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋದ್ರ ಬಗ್ಗೆ ನಿಮ್ಮ ನಿಲುವೇನು ಅಂತ ಅವ್ರನ್ನ ಕೇಳಿದ್ವಿ.
ಓಕೆ
ಅವರು ನಿಮ್ಮ ಮಾಧ್ಯಮದ ಮುಂದೆ ಏನು ಹೇಳಿದ್ರು, ಅದನ್ನು ಒಪ್ಪಕ್ಕಾಗಲ್ಲ. ಇವರು ದೇವೇಗೌಡರ ಬಗ್ಗೆ ಏನೇನು ನಿಮ್ಮಲ್ಲಿ ಮಾಧ್ಯಮದಲ್ಲಿ ಏನು ಹೇಳಿದ್ರು ಆ ರಿಯಾಕ್ಷನ್ ಅಲ್ಲಿ ಅವ್ರು ನಮ್ಗೆ ಕೊಟ್ಟರು.
S S S Siddu Kanakeri Math ಅನ್ನುವಂಥ ಒಬ್ಬ ಹುಡುಗ ನನಗೊಂದು ಮೆಸೇಜ್ ಕಳಿಸಿದ್ದಾರೆ, ನೀವು ಹದಿನಾಲ್ಕು ಪಕ್ಷಗಳ ಜೊತೆ ಏನು ಮಾತುಕತೆ ನಡೆಸಿದ್ದೀರಿ, ಆ ಪಕ್ಷದಲ್ಲಿ ಎಸ್ ಡಿ ಪಿ ಐ ಇದೆಯಾ ಅಂತ.
ಇಲ್ಲ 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 ಹದಿನಾಲ್ಕು ಪಕ್ಷಗಳ ಜೊತೆಗೆ ಮಾತುಕತೆಯಲ್ಲಿ ಎಸ್ ಡಿ ಪಿ I ಇಲ್ಲ.
ಎಸ್ ಡಿ ಪಿ ಐ ಇಲ್ಲ. ಓಕೆ, ಆ S D S D P I ಇಲ್ಲ. ಎಸ್ ಡಿ ಪಿ ಐಯನ್ನು ನೀವು ಜಾತ್ಯತೀತ ಪಕ್ಷ ಅಂತ ಕನ್ಸಿಡರ್ ಮಾಡ್ತೀರೋ ಇಲ್ವೋ?
ಇಲ್ಲ ಇಲ್ಲ ನಾವು ಆ ಜಾ ಎಸ್ ಡಿ ಪಿ ಐ ಮತ್ತು ಪಿ ಎಫ್ ಐಯನ್ನು ನಾವು ಅವರು ಜಾತ್ಯತೀತ ಸಂಘಟನೆ ಮತ್ತು ಜಾತ್ಯತೀತ ಪಕ್ಷ ಅಂತ ನಾವು ಸದ್ಯಕ್ಕೆ ಕನ್ಸಿಡರ್ ಮಾಡಲ್ಲ.
ಹ್ಞೂ ಓಕೆ.
ಅದು ಒಂದು ಆಳುವಂಥ, ಅದು ಎಲೆಕ್ಷನ್ ನಿಲ್ಲುವಂಥ ಒಂದು ಮೂಲಭೂತವಾದವನ್ನು ಉಸಿರಾಡುವಂಥ ಒಂದು ಸಂಘಟನೆಯ ಒಂದು ಪಕ್ಷ ಅಂತ ನೀವು ಪರಿಗಣಿಸ್ತೀವಿ.
ಎಸ್.
ಆದರೆ ಕೆಲವು ಜನ ಏನಾಗಿದೆ, ಈಗ ಆರ್ ಎಸ್ ಎಸ್ನ ಬಲಪಂಥೀಯ ಮೂಲ ಇದು ಕೋಮುವಾದವನ್ನು ಉಸಿರಾಡುವ ಪಕ್ಷ ಬಿ ಜೆ ಪಿಯನ್ನು ಹೆಂಗೆ ವಿರೋಧಿಸಬೇಕು, ಅದೇ ರೀತಿಯಲ್ಲಿ ಇದನ್ನು ಆ ರೀತಿಯಲ್ಲಿ ಇದನ್ನು ಹೆಚ್ಚಿಗೆ ವಿರೋಧಿಸ್ತಾರೆ.
ಓಕೆ. ಹ್ಞೂ
ಅದನ್ನು ವಿರೋಧಿಸಿದವರು ಇದನ್ನು ವಿರೋಧಿಸ್ತಾರೆ.
ಓಕೆ ಓಕೆ
ಸೊ ನಿಮ್ಮ ತಟಸ್ಥದವರು ನಮ್ದು ಅವಾಗ ಹೇಳಿದ್ದು ಅದನ್ನೇ, ನೀವು ನಿಷೇಧದ ಪ್ರಶ್ನೆ ಬಂದಾಗ ಆರ್ ಎಸ್ ಎಸ್ನು ನಿಷೇಧಿಸಿ ಪಿ ಎಫ್ ಐನೂ ನಿಷೇಧಿಸಿ, ನಮಗೇನು ಯಾವುದ್ರ ಬಗ್ಗೆ ಅಭ್ಯಂತರ ಇಲ್ಲ, ಎರಡೂ ಕೂಡ ಈ ಸಮಾಜಕ್ಕೆ ತೊಂದರೆ ಅಂತ ಹೇಳಿರೋದು.
ಹ್ಞೂ ಓಕೆ. ಎಸ್, ಇದೊಂದು ವಿಷಯದಲ್ಲಿ ಸಮಾನ ದೂರವನ್ನು ಕಾಯ್ ಕಾಪಾಡಿಕೊಳ್ಳೋ.
ಸಮಾನ ದೂರವನ್ನು ನಾವು ನಾವು ಅವರು ಹದಿ ಅದು ಒಂದು ಮೂರು ಮೊದಲ ಮೂರು ವರ್ಷಗಳಲ್ಲಿ ಅವರು ಬೆಳವಣಿಗೆ ಬಂದಾಗ ಅವ್ರ ಜೊತೆಗೆ ಜಾಯಿಂಟಾಗಿ ಮಾಡಿದ್ದೀವಿ.
ಓಕೆ. ಹ್ಞೂ
ಆದರೆ ಆ ನಂತರದಲ್ಲಿ ನಾವು ಸಮಾನ ದೂರವನ್ನು ಇದು ಮಾಡಿದ್ದೀವಿ. ಅದು ಬಹುಶಃ ನಿಮಗೆ ಬೆಳಕಿಗೆ ಬಂದಿರ್ಬೋದು.
ಓಕೆ ಓಕೆ ಎಸ್ ಭಾಸ್ಕರನ್ ಅವರೇ, ಸಮಾನ ದೂರ ಎಸ್ ಡಿ ಪಿ ಐಯಿಂದ ಮತ್ತು ಆರ್ ಎಸ್ ಎಸ್ನಿಂದ ನಿಷೇಧ ಮಾಡೋದಾದರೆ ಎರಡನ್ನೂ ನಿಷೇಧ ಮಾಡಿ ಅಂತ. ಬಹಳ ಇಂಟ್ರೆಸ್ಟಿಂಗ್ ಆದಂಥ ಬೆಳವಣಿಗೆ ಇವತ್ತು ಮತ್ತೆ ಆ ಬೆಳವಣಿಗೆಗೆ ಸಾಕ್ಷಿಯಾದಂಥದ್ದು ಅಹಿಂದು ಮತ್ತು ಅಹಿಂದ ಅನ್ನುವ ಹೇಳಿಕೆಗಳು. ನನಗೆ ತುಂಬ ಚೆನ್ನಾಗಿ ನೆನಪಿದೆ ಸರ್, ಲಾಲ್ಕೃಷ್ಣ ಅದ್ವಾನಿ ಅವರು ಪಾಕಿಸ್ತಾನಕ್ಕೆ ಹೋಗಿ ಜಿನ್ನಾ ಒಬ್ಬ ಸೆಕ್ಯುಲರ್ ಅಂದ ಮೇಲೆ ಸೆಕ್ಯುಲರ್ ಯಾರು ಅನ್ನೋದರ ಬಗ್ಗೆ ದೊಡ್ಡ ಡಿಬೇಟ್ ನಡೀತು ಭಾರತದಲ್ಲಿ. ನಾನು ನಿಜವಾದ ಜಾತ್ಯತೀತ ಅಂತ ಎದೆ ತಟ್ಟಿ ಹೇಳಿಕೊಳ್ಳೋದಕ್ಕೆ ಕಾಂಪಿಟೇಷನ್ ಶುರುವಾಯಿತು ಈ ದೇಶದಲ್ಲಿ. ಸ್ಯೂಡೋ ಸೆಕ್ಯುಲರ್ ಅನ್ನೋ ಶಬ್ದ ಹುಟ್ಕೊಂಡಿದ್ದು ಕೂಡ ಆವಾಗ ಢೋಂಗಿ ಜಾತ್ಯತೀತವಾದಿ ಅನ್ನುವ ಶಬ್ದ ಹುಟ್ಕೊಂತು. ಸೀನ್ ಚೇಂಜ್ ಆದರೆ ಈ ಚುನಾವಣೆಯ ಸಂದರ್ಭದಲ್ಲಿ ನಾನು ಹಿಂದೂ ಅಂತ ಹೇಳ್ಕೊಳ್ಳೋ ಕಾಂಪಿಟೇಷನ್ ಶುರುವಾಗಿದೆ. ನಾನು ನಿಜವಾದ ಹಿಂದೂ, ನನ್ನ ಹೆಸರಿನಲ್ಲಿ ರಾಮ ಇದೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಅಮಿತ್ ಶಾ ಹಿಂದೂನೇ ಅಲ್ಲ ಅಂತ ಹೇಳ್ತಾರೆ.
ಅದನ್ನು ಅದನ್ನೇ ಅದನ್ನೇ ನಾನು ಹೇಳೋದಕ್ಕೆ ಹೊರಟಿದ್ದೆ.
What is this change?
ಈಗ ಅಮಿತ್ ಶಾ ಅವರಿಗೆ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಭಯ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದಾರೆ. ನಾನು ಹೇಳ್ತೀನಿ ಅದು ತದ್ವಿರುದ್ಧ ಅಂತ. ಯಾತಕ್ಕಂದರೆ ನಾನು ಹಿಂದೂ ಅಲ್ಲ, ನಾನೊಬ್ಬ ಪ್ರಗತಿಪರ, ನಾನೊಬ್ಬ ವಿಚಾರವಾದಿ, ನಾನು ಮೂಢನಂಬಿಕೆಗಳ ವಿರುದ್ಧ, ಈ ರೀತಿಯಾದಂಥ ಒಬ್ಬ ನಾನು ಮನುಷ್ಯ ಅಂತ ಹೇಳ್ಕೊಂಡಂಥ ಮುಖ್ಯಮಂತ್ರಿ ಲೇಟರ್ ಸ್ಟೇಜಸ್ಸಲ್ಲಿ ಎಲೆಕ್ಷನ್ ಹತ್ರ ಬರ್ತಿದ್ದಂಗೆ ಎ ಐ ಸಿ ಸಿಯ ಏನು ಕೇಂದ್ರದ ನಾಯಕರು ಬರ್ತಿದ್ರಲ್ಲಿಗೆ ಅವ್ರ ಜೊತೆ ಸೇರಿಕೊಂಡು ಮುಖ್ಯಮಂತ್ರಿಗಳು ಟೆಂಪಲ್ ರನ್ನನ್ನು ಮಾಡಿದ್ದಾರೆ. ಜಾತಿ ಜಾತಿಗಳನ್ನು ಒಡೆದು ಅದನ್ನು ಫಲವನ್ನು ತಗೊಳ್ಳೋದಕ್ಕೂ ಅವರು ಹೊರಟಿದ್ದಾರೆ. ನನ್ನ ಹೆಸರಲ್ಲಿ ಸಿದ್ಧ ಮತ್ತು ರಾಮಯ್ಯ ಅಂತ ಹೇಳಿ ಎರಡು ದೇವರುಗಳ ಹೆಸರಿದೆ ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ನಾನು ಕೇಳೋದು ಮಾನ್ಯ ಅಶೋಕ್ ಅವರು ಈಗ ಅವ್ರು ಮಾಡೋದೊಂದು statement, S D P I ಮತ್ತು ಪಿ ಎಫ್ ಐನ ನಾವು ಸೇರಿಸಲ್ಲ ಅಂಥೇಳಿ, ಅದನ್ನು ನಾನು ಖಂಡಿತವಾಗಲೂ ಹೃದಯದ ಅಂತರಾಳದಿಂದ ನಾನು ಸ್ವಾಗತ ಮಾಡ್ತೀನಿ, ಹ್ಯಾಟ್ಸ್ ಆಫ್ ಟು ಹಿಮ್.
ಸ್ವಾಗತ.
ಅದ್ರ ಜೊತೆ ಜೊತೆಗೆ ಈಗ ಅವರು ಕಮ್ಯುನಲ್ಲು ಮತ್ತು ಸೆಕ್ಯುಲರ್ ಅಂದ್ರಲ್ಲ, ಸೆಕ್ಯುಲರ್ ಅಂದರೆ ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಹಬಾಳ್ವೆ, ಅದು ಸೆಕ್ಯುಲರಿಸಮ್ಮ ಅಥವಾ ಮೈನಾರಿಟಿ ಅಪೀಸ್ಮೆಂಟು ಸೆಕ್ಯುಲರಿಸಮ್ ಅಂತ ಅವರು ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನು ಅವರು ರಾಜ್ಯದ ಜನತೆಗೆ ಹೇಳಬೇಕು. ಅವರು
ನಾನು ಬರ್ ಬರ್ತೀನಿ ಅವ್ರಿಗೆ ಬರ್ತೀನಿ. ಹಿಂದೂ ಅನ್ನೋದಕ್ಕೆ ಕಾಂಪಿಟೇಷನ್ ಶುರುವಾಗಿದೆ ನಟರಾಜ್ ಗೌಡ್ರೆ.
ಈಗ ನೋಡಿ,
Hind Hindu is a word which is which is getting votes ಅಂತ ಗೊತ್ತಾದ್ಮೇಲೆ ನಾವು ಹಿಂದೂನೇ.
ಇಲ್ಲ ನೋಡಿ, ಈ ಚುನಾವಣಾ ನೀತಿ ಸಂಹಿತೆ ಆದ ನಂತರ ನಾವೆಲ್ಲ ರಿಲಿಜನ್ ಆಗಲಿ ಮತ್ತು ಕ್ಯಾಸ್ಟ್ ಆಗಿ ಮಾತಾಡುವಾಗಿಲ್ಲ ಪೊಲಿಟಿಷಿಯನ್ಸು.
ಓಕೆ ಹ್ಞೂ
ಅದನ್ನು ತಗೊಂಡು ನಾವು ಚುನಾವಣಾ ಪ್ರಚಾರ ಭಾಷಣಗಳನ್ನು ಮಾಡೋಂಗಿಲ್ಲ, ಪತ್ರಿಕೆಗಳಲ್ಲಿ ಹೇಳಿಕೆ ಕೊಡೋಂಗಿಲ್ಲ, ಟಿ ವಿ ಮಾಧ್ಯಮದಲ್ಲಿ ಡಿಬೇಟ್ ಮಾಡೋಂಗಿಲ್ಲ.
ಓಕೆ
ಯಾಕಂದರೆ ಯು ಪಿ ಎಲೆಕ್ಷನ್ಗೆ ಮುಂಚೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಏನಂದರೆ ಜಾತಿಗಳನ್ನು ತೆಗೆದುಕೊಂಡು ರಿಲಿಜನ್ ತೆಗೆದುಕೊಂಡು ಹೇಳ್ಬಾರ್ದಂತ. ಇದೇ ರೀತಿಯಲ್ಲಿ ಯಾರು ಅಮಿತ್ ಶಾನವರು ಹಿಂದೂ ವಿರೋಧಿ, ಸಿದ್ದರಾಮಯ್ಯನವರು ಆ ಹಿಂದೂ ಅಂತ ಹೇಳಿದ್ರಲ್ಲ, ಅದ್ರ ಮೇಲೆ ಅವ್ರ ಮೇಲೆ ಕೇಸು ಕೂಡ ಕಂಪ್ಲೇಂಟ್ ಕೂಡ ಎಲೆಕ್ಷನ್ ಕಮಿಷನಲ್ಲಿ ಆಗಿದೆ. ಸೊ ಹಂಗಾಗಿ ಅದಕ್ಕೆ ಉತ್ತರವನ್ನು ಸಿದ್ದರಾಮಯ್ಯವರು ಕೊಡಬೇಕಾಗಿ ಬಂದಿದೆ ಹೊರತು ಸಿದ್ದರಾಮಯ್ಯವರು ಕೂಡ ಅಲ್ಲ ಅದನ್ನೇ ಅಲ್ಲ ಅದನ್ನು ಅದೇ ಹೇಳ್ತೀನಿ, ಇಲ್ಲ ಇಲ್ಲ ಡೈವರ್ಟ್ ಮಾಡ್ತಾ ಇಲ್ಲ, ನಾನು ಅದು ಹೇಳ್ತೀನಿ.
ನನ್ನ ಪ್ರಶ್ನೆ ಅದಾಗಿಲ್ಲ ಸರ್, ನಿಮ್ಗೆ ಅರ್ಥ, ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿದೆ, ನೀವು ಡೈವರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಿ.
ಏ
ನಾನು ಹಿಂದೂ ಅಂತ ಹೇಳಿಕೊಳ್ಳುವ, ನಾನು ಹಿಂದೂ ಅಂತ ಪ್ರೂವ್ ಮಾಡಿಕೊಳ್ಳುವ ಕಾಂಪಿಟೇಷನ್ಗೆ ಬಿದ್ದಿ ಬಿದ್ದಿದ್ದಾರೆ ರಾಜಕಾರಣಿಗಳು. ಆ ಕಾಂಪಿಟೇಷನ್ನಲ್ಲಿ Congress ಕೂಡ ಹೊರಗಿಲ್ಲ.
ನೋಡಿ, ಇಲ್ಲಿ ಈ ದೇಶದಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ಸು ಎಲ್ಲರೂ ಇದ್ದಾರೆ. ನಾವು ಹಿಂದೂ ಹಿಂದೂ ಅಂತ ಹೇಳ್ಕೊಳ್ಳೋ ಅಗತ್ಯ ಯಾರಿಗೂ ಬೇಕಾಗಿಲ್ಲ, ಅದನ್ನು ಯಾರಿಗೂ ಸರ್ಟಿಫಿಕೇಶನ್ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಈ ಚುನಾವಣೆ ಬಂದ ಮೇಲೆ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ, ನಾನು ಈ ಮಾತನ್ನ ನಾನು ಇದನ್ನು ಯಾಕೆ ಈಗ
ಓಕೆ ಓಕೆ ತಮ್ಮ ಪಕ್ಷದ ರಾಷ್ಟ್ರೀಯ ರಾಷ್ಟ್ರೀಯ ವಕ್ತಾರರು ರಾಹುಲ್ ಗಾಂಧಿ ಜನಿವಾರಧಾರಿ ಬ್ರಾಹ್ಮಣ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟರು.
ಈಗ ಈ ಚುನಾವಣಾ ನೀತಿ ಸಂಹಿತೆ ಇಲ್ಲ ಅಂದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಆದ್ರೆ ಒಂದು ಮಾತು ಮಾತ್ರ ಹೇಳ್ತೀನಿ ನೋಡಿ, ಇಲ್ಲಿ ಎಲ್ಲರೂ ಯಾರ್ಯಾರು ಅವ್ರ ಧರ್ಮಕ್ಕೆ ಸೇರಿದ್ದಾರೆ ಅವರೆಲ್ಲ ಆ ಧರ್ಮದ ಪಾಲಿಸ್ತಾರೆ.
Okay
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನೆಕ್ಸ್ಟ್ ಡೇನೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು, ಹದಿನೈದು ದಿನದೊಳಗೆ ಚುಂಚನಗಿರಿ ಮಠಕ್ಕೆ ಹೋಗಿದ್ರು. ಸಿ ಹಂಗಾಗಿ ನಾವು ಅವ್ರನ್ನ ಅವರ ಧರ್ಮವನ್ನ ಅವರ ಆಚರಣೆಯನ್ನು ನಾವು ಕ್ವಶನ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
okay
ಅವರು ಎಲ್ಲರಿಗೂ ಗೌರವ ಕೊಡ್ತಾರೆ, ಎಲ್ಲ ಧರ್ಮಕ್ಕೂ ಗೌರವ ಕೊಡ್ತಾರೆ. ಆಮೇಲೆ ಮೈನಾರಿಟಿ ಅಪೀಸ್ಮೆಂಟ್ ಅನ್ನೋ ಪದನೇ ಬರ್ಕೂಡ್ದು, ಆ ಥರದ್ದು ಇಲ್ವೇ ಇಲ್ಲ. ಮೈನಾರಿಟಿ ಎಂಪವರ್ಮೆಂಟ್, ದಲಿತರ
ಕಾಮಿಡಿ.
okay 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 okay
empowerment, ಹಿಂದುಳಿದ ವರ್ಗದವರ ಎಂಪವರ್ಮೆಂಟ್ ಅನ್ನೋದು ಅಪೀಸ್ಮೆಂಟ್ ಆಗೋದಿಲ್ಲ. ಅದನ್ನ ಬೇರೆಯವರೆಲ್ಲ ಅರ್ಥ ಮಾಡ್ಕೊಬೇಕು.
ಹರೀಶ್ ಅವ್ರು ಯಾಕೆ ನಗ್ತೀರಿ?
ಎಲ್ಲರಿಗೂ ಅವಕಾಶಗಳು ಸಂವಿಧಾನ ಕೊಟ್ಟಿದೆ, ಎಲ್ಲರಿಗೂ ಅವಕಾಶಗಳು ಕೊಟ್ಟಿದೆ.
ಯಾಕೆ ನಗ್ತೀರಿ ಹರೀಶ್ ಅವ್ರೆ?
ಸರ್, ಇವರು ಅಪೀಸ್ಮೆಂಟ್ ಅಲ್ಲ, ಅದು ಮೈನಾರಿಟಿ ಡೆವಲಪ್ಮೆಂಟ್ ಅಂತ ಹೇಳಿದ್ರು,
ಹರೀಶ್ ಅವ್ರು ಯಾಕೆ ನಗ್ತೀರಿ?
ಎಂಪವರ್ಮೆಂಟ್, ದಲಿತರ ಎಂಪವರ್ಮೆಂಟ್,
ಎಂಪವರ್ಮೆಂಟ್.
ಎಂಪವರ್ಮೆಂಟು.
ಹಿಂದುಳಿದವರ ಎಂಪವರ್ಮೆಂಟ್.
ಸುಮಾರು ಎಪ್ಪತ್ತು ವರ್ಷ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಮೇಲೂ ಇವತ್ತು ಆಸೀಫು, ಅಕ್ರಮು ಪಂಚರ್ ಅಂಗಡಿಯಲ್ಲೇ ಕೆಲಸ ಮಾಡ್ತಾರೆ. ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ಅವ್ರು ಇವ್ರ ಜ್ಞಾಪನ ಬರ್ತಾರೆ. ಎಲೆಕ್ಷನ್ ಆದಮೇಲೆ ಅವ್ರನ್ನ ಅಲ್ಲೇ ಬಿಟ್ಟವ್ರೆ. ಒಬ್ಬರನ್ನು ಇಂಜಿನಿಯರ್ ಮಾಡಲಿಲ್ಲ, ಒಬ್ಬರನ್ನು ಸಾಫ್ಟ್ವೇರ್ ಇಂಜಿನಿಯರ್ ಮಾಡಲಿಲ್ಲ, ಒಬ್ಬರನ್ನು ಲಾಯರ್ ಮಾಡಲಿಲ್ಲ, ಏನು ಮಾಡಲಿಲ್ಲ ಇವರು. ಇವಾಗ ಹೇಳೋದು ಮಾತ್ರ ನಾವು ಅವ್ರನ್ನ ನಾವು ಎಲ್ಲ ಡೆವಲಪ್ ಮಾಡ್ತಾ ಇದ್ದೀವಿ ಅಂತ. ಮತ್ತು ಎರಡನೇದು, ನಾಲ್ಕೂವರೆ ವರ್ಷ ಇವ್ರಿಗೆ ಯಾವುದೇ ದೇವಸ್ಥಾನ, ಮಠ, ಮಂದಿರ ಜ್ಞಾಪನ ಬರಲಿಲ್ಲ. ಚುನಾವಣೆ ಹತ್ರ ಬಂದಿದ ತಕ್ಷಣ ಅವರ ರಾಷ್ಟ್ರೀಯ ಅಧ್ಯಕ್ಷರನ್ನು ಕರ್ಕೊಂಡು ಎಲ್ಲ ದೇವಸ್ಥಾನದ ಮಠ ಮಂದಿರ ಎಲ್ಲದಕ್ಕೂ ಓಡಾಡ್ತಾ ಇದ್ದಾರೆ. ಕೆ ಎಲ್ ಅಶೋಕ್ ಅವ್ರಿಗೆ ನಮ್ದೊಂದು ಪ್ರಶ್ನೆ, ಎಪ್ಪತ್ತು ವರ್ಷ ರಾ ಈ ದೇಶದಲ್ಲಿ ನಾವು ಮೂರುವರೆ ವರ್ಷ ಈಗ ಆಳಿದ್ದೀವಿ, ಅದಕ್ಕಿಂತ ಮುಂಚೆ ಒಂದು ಐದು ವರ್ಷ ಆಳಿದ್ದೀವಿ ದೇಶವನ್ನು, ಎಂಟು ವರ್ಷ ಆಳಿದ್ದೀವಿ.
ಈ ಮೋವಾದಿಗಳು, ನಕ್ಸಲ್ವಾದಿಗಳು ಇವರೆಲ್ಲ ಅವಾಗ ಎಪ್ಪತ್ತು ವರ್ಷ ಇದೇ Congress ಸೇ ಇದ್ದಿದ್ದಪ್ಪ. ಅವ್ರು ಯಾಕೆ ಅವತ್ತು ಆ ಮೇನ್ ಸ್ಟ್ರೀಮಿಂದ ಬಿಟ್ಟು ಇವರೆಲ್ಲ ಯಾಕೆ ಆಚೆ ಬಂದು ದೇಶ ವಿರೋಧಿ ಚಟುವಟಿಕೆ ಯಾಕೆ ಮಾಡ್ತಾರೆ? ನಾವಂತೂ ಇರಲಿಲ್ಲ, ಯಾಕಂದ್ರೆ ಕೋಮುವಾದಿಗಳು ವಿಷ ಅಂತಾರೆ, ನಾವಿರ್ಲಿಲ್ವಲ್ಲ ಆ ಕಾಲದಲ್ಲಿ. ಎಲ್ಲ ಅವರೇ ಇದ್ದಿದ್ದು, ನೆಹರು ಇದ್ರು, ಇಂದಿರಾ ಗಾಂಧಿ ಇದ್ರು, ರಾಜೀವ್ ಗಾಂಧಿ ಇದ್ರು. ಯಾಕೆ ಇವ್ರು ಮೇನ್ ಸ್ಟ್ರೀಮಿಗೆ ಬರಲಿಲ್ಲ? ಅವ್ರನ್ನ ಇಟ್ಕೊಂಡು ಇವರೆಲ್ಲ ಸೇರಿ ಒಂದೇ ಮೋದಿ ವರ್ಸಸ್ ಅದರ್ಸ್, ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬಾರ್ದು, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬಾರ್ದು ಅಂತ ಒಂದೇ ಅಜೆಂಡಾ ಇಟ್ಕೊಂಡಿದಾರಲ್ಲ. ಇದೇ ಕೆಲಸನ ಇವರು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನೆಹರು ಯಾರ್ಯಾರಿದ್ರು ಅವ್ರ ಜೊತೆ ಕೂತ್ಕೊಂಡು ಈ ನಕ್ಸಲ್ವಾದಿಗಳನ್ನ ತೆಗಿಬೋದಾಯ್ತು, ಈ ಮಾವೋವಾದಿಗಳನ್ನ ತೆಗಿಬೋದಾಯ್ತು, ಮೇನ್ ಸ್ಟ್ರೀಮಿಗೆ ತರ್ಬೋದಾಯ್ತು. ಯಾಕೆ ತರಲಿಲ್ಲ? ಇನ್ನೂ ಅಲ್ಲೇ ಇದಾರಲ್ಲ ಅವರು. ಇವತ್ತು ದೇಶದ ವಿರುದ್ಧ ಚಟುವಟಿಕೆ ಮಾಡ್ತಾನೆ ಇದಾರಲ್ಲ. ಮೊನ್ನೆಲ್ಲ ಹದಿಮೂರು ಜನ ಹದಿನಾರು ಜನ ಸಾಯಿಸಿದ್ರು ಛತ್ತೀಸ್ಗಢಲ್ಲಿ. ನಮ್ಮನ್ನು ಮಾತ್ರ ಇವ್ರು ದೂಷಿಸ್ತಾರೆ ಅಂತ ಕೇರಳ ರಾಜ್ಯದಲ್ಲಿ, ಪಕ್ಕದಲ್ಲಿರೋಂಥ ರಾಜ್ಯದಲ್ಲಿ ಅವರು ಮದ ಮದಾನಿನ ಬಿಡಬೇಕಂತ ಇದರಲ್ಲಿ ಸೆಷನ್ ಅಲ್ಲಿ ಪಾಸ್ ಮಾಡಿದಂಥ ರೆಸೊಲ್ಯೂಷನ್ ಅವರು P F I, S D P I ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ರಾಜ್ಯದಲ್ಲಿ ಬ್ಯಾನ್ ಮಾಡಿರೋರ್ನ ಅವ್ರನ್ನ ವಾಪಸ್ ಅದನ್ನ ಲಿಫ್ಟ್ ಮಾಡಿ ಇವತ್ತು ಅವ್ರಿಗೊಂದು ಅವಕಾಶ ಕೊಡ್ತಾ ಇದ್ದಾರೆ. ಬಿ ಬಿ ಎಂ ಪಿಯಲ್ಲಿ ಅವ್ರ ಜೊತೆ ಅಧಿಕಾರನ ಮಾಡ್ತಾರೆ Congress ಅವರು. ಇವರು ನಿಜವಾಗ್ಲೂ ಅಲ್ಲ, ಇವರು ನಿಜವಾಗ್ಲೂ ಸೆಕ್ಯುಲರ್ ವಾದಿಗಳ?
ಎರಡು ದಿನ ಏನೋ ಎರಡು ಎರಡು ದಿನದ ಎರಡು ದಿನದ ಹಿಂದಿನ ಚರ್ಚೆಯಲ್ಲಿ ಕೆ ಎಲ್ ಅಶೋಕ್ ಅವರು ಒಂದು ಮಾತನ್ನ ಹೇಳಿದ್ರು, ಆರ್ಥಿಕ ನೀತಿಗಳ ವಿಷಯಕ್ಕೆ ಬಂದ್ರೆ Congress ಸಿಗೂ BJP ಗೂ ಏನೇನು ವ್ಯತ್ಯಾಸ ಇಲ್ಲ, ನಾವು Congress ಅನ್ನ ಯಾಕೆ ಬೆಂಬಲಿಸ್ತೀವಿ ಅಂದ್ರೆ ಅದು ಜಾತ್ಯತೀತ ಪಕ್ಷ, ಕೋಮುವಾದಿಗಳನ್ನ ದೂರ ಇಡಬೇಕು.
ನಮ್ಮನ್ನ ನಮ್ಮನ್ನು ಹೊರಗಿಡಕ್ಕೆ ಅಲ್ಲ, ನಮ್ಮನ್ನು ಹೊರಗಿಡಕ್ಕೆ ಮಾತ್ರ Congress ಮಾಡ್ತಾರೆ ಇವರು.
ಆ ವಾದ ನೀವು ಯಾಕೆ ಒಪ್ಕೊಳ್ಳೋದಿಲ್ಲ? ನಾನು ಆ ವಾದ ಆ ವಾದ ನೀವು ಯಾಕೆ ಒಪ್ಕೊಳ್ಳೋದಿಲ್ಲ ಅಂತ.
ಸರ್, ನಾವು ಮಂದಿರಕ್ಕೆ ಹೋದ್ರೆ ನಾವು ಕೋಮುವಾದಿಗಳಾಗ್ಬಿಡ್ತೀವಿ. ಅದೇ Congress ಅವ್ರು ಮಂದಿರಕ್ಕೂ ಹೋಗ್ಬೋದು, ಮೌಲ್ಯಗಳನ್ನೂ ಮಾತಾಡ್ಸ್ಬೋದು, ಫಾದರ್ಗಳನ್ನೂ ಮಾತಾಡ್ಸ್ಬೋದು. ಅವರು ನನ್ನ ಮಗನ್ ಕೋಮುವಾದಿಗಳಾಗಲ್ಲ, ಸೆಕ್ಯುಲರೇ ಅವರು. ಇವ್ರು ದೇವಸ್ಥಾನಕ್ಕೆ ಹೋದ್ರೆ ಹೆಂಗಾಗ್ಬಿಡ್ತಾರೆ?
ಈಗ
ಸೆಕ್ಯುಲರು ಕೋಮುವಾದಿಗಳು. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಸಾಧುಗಳು ಮಾತಾಡ್ತೀವಿ ಅಂತ ತಾನೇ ನಮ್ಗೆ ಹೇಳೋದು ಕೋಮುವಾದಿಗಳಂತ. ಇವ್ರು ಹೋಗಲ್ವಾ? ಈಗ
ಕೆ
ನನಗೆ
ಹೋಗ್ತಾ ಇಲ್ವಾ?
ಇಲ್ಲ,
ಎಲ್ ಅಶೋಕ್
ಹೋಗ್ತಾ ಇಲ್ವಾ ಈಗ?
ಕೋಮುವಾದಿಗಳು ಯಾಕಂತಾರೆ ಅಂದ್ರೆ ನೋಡಿ, ಎಲ್ಲಾ
ಈಗ
ಬರ್ತೀನಿ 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 ಬರ್ತೀನಿ
ಪಕ್ಷದ ರಾಜಕೀಯ
ಒಂದು ನಿಮಿಷ ಇದರ ಇದರಲ್ಲಿ ನನಗೆ ಒಂದು ಪಾಪ ಇವರು ಅಂದರೆ ಇವರು ವಿಚಾರಗಳನ್ನು ಏನು ಹೇಳ್ಬೇಕಂತ ಹೇಳಿದ್ದಾರೆ, ಅದು ಪ್ರಶ್ನೆ ಅದಲ್ಲ.
ಕೆ ಎಲ್ ಅಶೋಕ್ ಅವರು ಕೆ ಎಲ್ ಅಶೋಕ್ ಅವರು
ಈ ಹಿಂದೂಗಳು ಅಂತ ಯಾಕೆ ಮತ್ತೆ ಮತ್ತೆ ಎಲ್ಲರೂ ಹೇಳ್ಕೊಳ್ಳೋಂಥ ಸ್ಥಿತಿ ಬಂತು, ಯಾಕೆ ಯಾಕೆ ಅಂದರೆ ಅಲ್ಲ ಎಲ್ಲ ಹೇಳಿ ಹೇಳ್ತೀನಿ ಕೇಳಿ.
ಹೌದು, ಯಾ ಯಾಕೆ ಆ ಸ್ಥಿತಿ ಬಂದಿದೆ ಅಂತ. ಹಿಂದೆ ಜಾತ್ಯತೀತರು ಅಂತ ಹೇಳ್ಕೊಳ್ಳೋದು ಕಾಂಪಿಟೇಷನ್ ಇತ್ತು.
ನಾವು ಈ Karnataka ದ ಇಡೀ ಭಾರತದ ಇತಿಹಾಸದಲ್ಲಿ ಈ ಸಾವರ್ಕರ್ ಪ್ರಣೀತವಾದ ಹಿಂದುತ್ವವನ್ನು BJP ತನ್ನ ಸಿದ್ಧಾಂತವನ್ನು ಮಾಡ್ಕೊಳ್ತು. ಅವರೆಲ್ಲರೂ ಭಾಷಣ ಮಾಡ್ತಾ ಹಿಂದುತ್ವ ಅಂತ ಹೇಳಿ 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 ಅವ್ರು ಹಿಂದುತ್ವದ ವಿರುದ್ಧ ಒಂದು ದೊಡ್ಡ ಒಂದು ದೊಡ್ಡ ಹೋರಾಟಗಳನ್ನು ಮಾಡ್ತಾಯಿದ್ರು. ಬಿ ಜೆ ಪಿಯವರು ಮತ್ತು ಆರ್ ಎಸ್ ಎಸ್ನವರು ಯಾವಾಗ ಹಿಂದುತ್ವ ಅಂತ ಹೇಳೋಕ್ಕೆ ಶುರು ಮಾಡಿದ್ರು, ನಾವು ಎಡಪಂಥೀಯರು ಇರ್ಬೋದು, ಬೇರೆಯವರು ಇರ್ಬೋದು, Congress ಬಿಡಿ, Congress ನೀತಿ ಬೇರೆ ಅದು. ಆವಾಗ ಹಿಂದುತ್ವ ಅಂತ ಹೇಳೋದನ್ನೆಲ್ಲವೂ ಹಿಂದೂ ಅಂತ ಸರಳೀಕರಿಸ್ಬಿಟ್ಟು ಈಕ್ವೇಟ್ ಮಾಡಿಬಿಟ್ಟು ನೋಡಿ ಇವರು ಹಿಂದೂ ವಿರೋಧಿಗಳು, ನೋಡಿ ಹಿಂದೂ ವಿರೋಧಿಗಳು ಅಂತ ಹೇಳೋಕೆ ಶುರು ಮಾಡಿದ್ರು. ಬೇಸಿಕಲಿ ನಾವು ಈ ಈ ದೇಶದ ಬಹುಸಂಖ್ಯಾತ ಜನ ಏನು ಹಿಂದೂ ಧರ್ಮ ಅಂತ ಒಪ್ಕೊಂಡಿದ್ದಾರೆ, ನಮ್ಮನೆಯಲ್ಲೂ ಒಳಗೊಂಡಾಗೆ ಅವರೆಲ್ಲ ಆ ಹಿಂದೂ ಧರ್ಮವನ್ನು, ಒಂದು ವಿಶಾಲವಾದ ಹಿಂದೂ ಧರ್ಮವನ್ನು ನಾವು ಒಪ್ಪೋರು. ಆದರೆ ಇವ್ರು ಯಾವಾಗಲೂ ಕೂಡ ಇವರು ಕೂಡ ದಯವಿಟ್ಟು ನೀವು ನೋಡಿ, ನಾವು ವೈದಿಕ ದೇವರಗಳ ಬಗ್ಗೆ ಶೋಷಣೆ ಮಾಡೋ ವೈದಿಕ ದೇವರುಗಳ ಬಗ್ಗೆ ಮಾತಾಡಿದ್ರೆ ನನ್ನ ಕೃಷ್ಣನ ಬಗ್ಗೆ ಇವರು ನಮಗೇನು ಪ್ರಶ್ನೆ ಕೇಳಲ್ಲ.
ಅಥವಾ ನನ್ನ ಭೂತ ದೇವ ಆರಾಧನೆಗಳ ನನ್ನ ಕುಲದೇವರುಗಳ ಬಗ್ಗೆ ಕೇಳೋದಿಲ್ಲ.
ಇಲ್ಲ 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 ಇಲ್ಲ
ಅವಾಗ ಏನಾಗುತ್ತೆ, ಈಕ್ವೇಟು ದೇವರು ಧರ್ಮ ಅಂತ ಬಂದ್ಬಿಡುತ್ತೆ. ಮೌಢ್ಯ ಬೇರೆ ನಂಬಿಕೆ ಬೇರೆ ಅಂತ ಹೇಳಿದ್ರೆ ನಂಬಿಕೆಗಳನ್ನೆಲ್ಲ ಮೌಢ್ಯವಂತಲು
ಇಲ್ಲ ಇಲ್ಲ ಹಾಂ it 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 is not so simple K L Ashok ಅವರೇ, it is not so simple.
ಅಲ್ಲ, ಅದೇ Complex ಆಗಿದೆ. ನೀವು ಸರಳೀಕರಿಸ್ಬೇಕು. ಅದು ಮಾಧ್ಯಮದವರು, ನಿಮ್ಮಂತ ಮಾಧ್ಯಮದವರಂತೂ ಹಿಂದುತ್ವ ಬಗ್ಗೆ ಮಾತಾಡಿದ್ರೆ ಏನಾಗ್ತದೆ?
ನಾನು ಇನ್ನೂ ಸರಳೀಕರಿಸಿ ಹೇಳ್ತೀನಿ ಕೇಳಿ, ಇನ್ನೂ ಇನ್ನು ಇನ್ನೂ ಸರಳೀಕರಿಸಿ ಹೇಳ್ತೀನಿ, ಇನ್ನೂ ಸರಳೀಕರಿಸಿ ಹೇಳ್ತೀನಿ ಕೇಳಿ.
ಹಾಗಾಗಿ ಹಾಗಾಗಿ ಹಿಂದೂ ಹಿಂದೂಗಳು ಅಂತ ಈಕ್ವೇಟ್ ಮಾಡ್ತೀರಿ.
ಇನ್ನು ಸರ್ ಇನ್ನು ಇನ್ನೂ ಇನ್ನೂ ಸರಳೀಕರಿಸಿ ಹೇಳ್ತೀನಿ, ಇನ್ನೂ ಸರಳೀಕರಿಸಿ ಹೇಳ್ತೀನಿ.
ನಾವು ಹಿಂದೂಗಳ ಪರವಾಗಿರೋರು, ಹಿಂದೂಗಳ ಪರವಾಗಿ, ಹಿಂದೂಗಳು ಯಾರು ಹಿಂದೂಗಳು ಅನ್ಕೊಳ್ತಾರೆ ಅವ್ರ ಪರವಾಗಿ ಕೆಲಸ ಮಾಡ್ತೀವಿ.
ಕೇಲ ಕೆ ಎಲ್ ಅಶೋಕ್ ಅವರೇ, ಕೆ ಎಲ್ ಅಶೋಕ್ ಅವರೇ, ನೀ ನೀವು ಹಿಂದೂ ವಿರೋಧಿ, ನೀ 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 ನೀವು ಹಿಂದೂ ಕೆ ಎಲ್ ಅಶೋಕ್ ಅವರು, ನೀವು ಹಿಂದೂ ವಿರೋಧಿ ಅನ್ನೋ ಭಾವನೆ ದೇಶದಾದ್ಯಂತ ಯಾಕೆ ಗಟ್ಟಿಗೊಳ್ತಾ ಹೋಯ್ತು ಅಂದ್ರೆ, ಒಂದು ನಿಮಿಷ, ಒಂದು ನಾ ಹೇಳ್ತೀನಿ ಕೇಳಿ, ನಾ ಹೇಳ್ತೀನಿ ಕೇಳಿ, ನಾ ಹೇಳ್ತೀನಿ ಕೇಳಿ.
BJP ಯ ಹಿಂದುತ್ವವನ್ನ ನೀವು ಅದು ಆರ್ ಎಸ್ ಎಸ್ ಮತ್ತು ಕೆಲವು ಮಾಧ್ಯಮಗಳು, ಆರ್ ಎಸ್ ಎಸ್ ಮತ್ತು ಕೆಲವು ಮಾಧ್ಯಮಗಳು ಬಹಳ ವ್ಯವಸ್ಥಿತವಾಗಿ ಅದು ಮಾಡಿದ್ರು. ಉದಾಹರಣೆಗೆ ರಾಹುಲ್ ಗಾಂಧಿ ಆಸ್ತಿಕ ನಾಸ್ತಿಕನ ಹೇಳಿ, ಅಲ್ಲ ಆಸ್ತಿಕ ನಾಸ್ತಿಕನ ಹೇಳಿ,
ಸರ್, ಇದ್ದಿದ್ದೇ ನೀವು ಸರ್, ಇದ್ದಿದ್ದೇ ನೀವು ಸರ್. ನಾವು ಬಂದಿರೋದೇ ಎಂಟೂವರೆ ವರ್ಷ
S S
ಅಲ್ಲ
sir, ನಾವೇನ್ ಮಾಡ್ಬಿಟ್ಟಿದ್ದೀವಿ
K K K K L
sir
sir? ಅಲ್ಲ, who is Ram, who is Ram, Ram is a civil engineer ಅಂತ
Ashok ಅವರು, K L Ashok ಅವರು ಈ ಈ ಈ
ಅಲ್ಲ
ಕೇಳ್ತಾರೆ.
ಸರ್ ನಾನು ಬರ್ತೀನಿ
ಆಸ್
who is ಮೊಹಮ್ಮದ್ ಅಂತ ಹೇಳಿ ನೋಡೋಣ ತಾಕತ್ತಿದ್ರೆ
ಬರ್ತೀನಿ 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 ಸರ್ ಬರ್ತೀನಿ
ನೋಡಿ
ಅದನ್ನ ಹೇಳಲ್ಲ. ನಾವ್
ಬರ್ತೀನಿ
ನೋಡಿ ಇಡೀ.
ಯಾಕಂದ್ರೆ ನಾವು.
ಬರ್ ಸರ್ ಬರ್ತೀನಿ. ನನಗೆ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಯಾಕೆ ಕೆ ಎಲ್ ಅಶೋಕ್ ಅವರು ಮತ್ತು ಅವರ ಸಹವರ್ತಿಗಳು ಹಿಂದೂ ವಿರೋಧಿ ಅನ್ನುವ ಭಾವನೆ ದೇಶದಲ್ಲಿ ಬಲಗೊಳ್ತು ಅನ್ನುವ ವಿಷಯದಲ್ಲಿ ಅವ್ರಿಗೊಂದಷ್ಟು ತಪ್ಪು ಕಲ್ಪನೆಗಳಿದೆ. ಆ ತಪ್ಪು ಕಲ್ಪನೆಗಳನ್ನು ಸರಿ ಮಾಡೋಣಂತೆ ಒಂದು ಸಣ್ಣ ಬ್ರೇಕ್ ಆದ್ಮೇಲೆ ವಾಪಸ್ ಬರ್ತೀನಿ.